ನಮ್ಮ ಇತ್ತೆ ಓಲಾಂಡಲ ಪೋದು ಒಂಚೂರು ವನಸ್ ಮಲ್ತದು, ಬೊಕ್ಕ ಕೂಡ ಶಾಪಿಂಗ್ ಮಲ್ತದು ವಾಪಸ್ ಬರ್ಕ. ನಿಕಲೆಗೆ ಅನಿತ್ತೆ ಎಂದು ಕುಕ್ಕುದ ಸೀಸನ್ ಹತ್ತು ತೋಜೋಡು ನಮ್ಮ ಊರುಡು. ಆಂಡ ಮೂಲ್ ಬ್ಯಾಂಗ್ಳೂರುಡು ನಿಕಲೆಗೆ ಅನ್ ಕುಕ್ಕುದ ಸೀಸನ್ ತೋಜವೆ. ಬಲೆ ಮಾತ ಕುಕ್ಕು ಹೋಲ್ ಮಾರ್ರೆ ದೀತೆರು. ಈ ಕುಕ್ಕು ತೂನಗ ಬಾಯಿಡು ಪೂರ ನೀರು ಬರೋದುಂಡು, ಬಲೆ.
ಒಂದು ಕುಕ್ಕುದನೆ ಸೀಸನ್, ಅರೆಗೆ ಗೊತ್ತಿಜ್ಜಿ.
ಅಲ್ಲ, ಕುಕ್ಕುದ ಸೀಸನ್, ಸಾರಿ.
ಆರು ಈತ ದಿನ ಇಸ್ರೇಲ್ ಇತ್ತದ ಇತ್ತದು ಅರೆಗೆ ಮದತು ಪೋಂಡು ಓ ಕುಕ್ಕುದ ಸೀಸನ್, ಓ ಪೆಲಕಾಯ್ದ ಸೀಸನ್ ಪಂದು.
ಮರಿಯಲ್ಲ ಸ್ಟಾರ್ಟ್ ಆಂಡಿತ್ತೆ ಕುಕ್ಕುದ ಸೀಸನ್.
ಬೊಕದಾದ.
ಓ.
ತೂಲೆ, ಏತ ಮ್ಯಾಂಗೋಸ್ ಕುಕ್ಕು ಪೂರ ಉಂಡು ತೂಲೆ. ಪೂರ ಕಡೆ ಮ್ಯಾಂಗೋ, ಮ್ಯಾಂಗೋ, ಮ್ಯಾಂಗೋ. ಹಾ.
ಜ್ಯೂಸ್ ಬೇಕಾ?
ಹಾ, ಬೇಕು. ಜ್ಯೂಸ್ ಕುಡಿಯುವ.
ಆತು ತಿಂಗಳ ಜ್ಯೂಸ್.
ಆಗ್ಬೋದು.
ಎಂಚಿನ ಬಾಟಲ್ ದನೆ ಪರ್ಪ ದಾದಲ ಫ್ರೆಶ್ ಜ್ಯೂಸ್.
ಪಲ್ಪಿ ಎಟ್ಟೆ ಕೋಲ್ಡ್ ಉಂಟು.
ಮತ್ತು ಸೆಲ್ಫಿ ದಾದ ದಾದಂಡೆಲ್ಲ.
ಇನ್ನೂ ಜಾದು.
ಫ್ರೆಶ್ ಜ್ಯೂಸ್ ಪೂಜಾ.
ಚಿಕ್ಕ ಬಾಟಲ್ ನೀರಿಲ್ಲ ಅಲ್ಲಿ ಇಲ್ಲ ಐಟಮ್ಸ್.
ಅಬ್ಬ.
ಎಂಕಿತ್ತೆ ಕಾಲ್ ಬಂತು ಏರ್ಪೋರ್ಟ್, ಎನ್ನ ಲಗೇಜ್ ಮಿಸ್ ಆತಿನ. ಇನಿ ಎಂಕ್ ಲಗೇಜ್ ಸಿಕ್ಕಿದ್ದು, ಸೊ ಹ್ಯಾಪಿ.
ಏ ಯಾರನ್ನ ಲಗೇಜ್ ತಿಕ್ಕಿದೆಂಡಿಗೆ.
ಪೂರ ಒಳ್ಳೆ ನೀವು ಮಾರ್ಲು. ಸೊ ಮಸ್ತ್ ಪೊರ್ತಾಯಿ ಬೊಕ್ಕ ಅರ್ಧ ಗಂಟೆ ವೆಯ್ಟ್ ಮಲ್ತಿತ್ತೆ ಸೀಟ್ ತಿಕ್ಕಿ.
ವಿಶು ನೆರವಂತುಲ್ಲೇರು.
ಆರ್ಡರ್ ಮಲ್ಪುಗ ಪಟ ಪಟ.
ಒಂದು ಚಿಕ್ಕಪೇಟೆ ಉಂಡತ್ತ, ಒಂದು ಚಿಕ್ಕಪೇಟೆ ಉಂಡತ್ತ, ಮಸ್ತ್ ಮಸ್ತ್.
ಪನ್ನೀರ್.
ಅಷ್ಟನೇವ ನಾರ್ತ್ ಇಂಡಿಯನ್ ಇದೆಯಾ? ಸೌತ್ ನಿಮ್ಗೆ ನಾಲ್ಕು ಸೌತ್, ನಾಲ್ಕು ಸೌತ್ ಊಟ ಕೊಡ್ತೀವಿ ಮತ್ತು ಒಂದು ಪ್ಲೇಟ್ ಪನ್ನೀರ್ ಮಂಚೂರಿ ಕೊಡಿ.
ಫ್ರೈಡ್ ರೈಸ್ ಉಂಟಲ್ಲ?
ಜಾಲಿ ಪೂರ ಖಾಲಿ. ಸೌತ್ ಇಂಡಿಯನ್ ಮಾತ್ರ.
ಉಂಬೆ ತೂಲೆ, ಯಾನ್ ಇಸ್ರೇಲ್ ಬ್ಯಾಂಗ್ಳೂರ್ ಬೈದೆ. ಉಂಬೆ ತೂಲೆ, ಆಯಾಗ ದಾದ ಕೊಡು ಅವೇನೆ ಎಂಕ್ ತೆತ್ಕೊಂಡೆ. ಎಂಕ್ ದಾದ ಕೂಡ ಆಯ್ಕೆ ಅವೇನೆ ಆರ್ಡರ್ ಮಲ್ಪುಜೆ. ಒಂದು ಕಂಜೂಸ್ತನ ಅಂತೆ.
ಕಂಜು ಸತ್ತ ರಂಚನೆ.
ಕಂಜೂಸ್.
ಅಲ್ಪ.
ಕಂಜೂಸ್.
ಜಾದ.
ಗಿಫ್ಟ್ ಕೊಟ್ಟಿದ್ದಾನೆ.
ನಿಂಗೆ ಬೇಡದೆಲ್ಲ ನಂಗೆ ಗಿಫ್ಟ್.
ಹೌದು, ಆಯಾಗ ಗೊತ್ತಾಗ್ತದೆ.
ನಂದು.
ಎಂಕೊಂದು.
ಇಲ್ಲ, ಮದುವೆ ದಿವಸ ಇವತ್ತು.
ಏಯ್ ಕೈಡಲ್.
ಕೊಡ್ತೀನಿ, ಈ ಸೈಜ್ ಹಾಕಿ ನೋಡಿ.
ಮೂಲು ನಾಲ್ಕು ಮುಖ್ಯನಾಥ ಜಗಳ ಉಂಟು.
ಹಾಕಕ್ಕೆ ಬರಲ್ಲ ಇದು.
ಅನ್ನೆಟ್ಟು.
ಆಗ್ತದಾ?
ತೆಗಿಲಿಕ್ಕೆ ಆಗಲ್ಲ. ಮೊಕುಲ್ ಪೂರ ದಾದ ಮಾರ ಮದಿಮೆ ಬತ್ತಿ ಕೂಡಲೇ ಇಂಚ ಮಲ್ಪುವೆರ್. 1500 ಕರ ಇಕ್ಕೆ ಮನ. ಮೊಗ್ಗೆದ ಪೂರ ಜಗಳ ಉಂಟುಂಡು, ದುಡ್ಡು ಕಮ್ಮಿ ಮಲ್ಪಲೆ, ದುಡ್ಡು ಕಮ್ಮಿ ಮಲ್ಪಲೆ. ಮೊಗ್ಗೆದ ಪೂರ ದಾದ ಜಗಳ ಬಾರಿ ಇಂಚೊಂದುಂಡುಲೆ ಜಗಳ. ದುಡ್ಡು ಕಮ್ಮಿ ಮಲ್ಪಲೆ.
3100 ಅಂತ.
3100 ಮಲ್ಪುವೆರ್ ಕೊನೆಕ್ಲ ಫೈನಲ್ ಅಂದ್.
ಬಾರಿ ಚರ್ಚೆ ಮಲ್ ಅವಲ ಎನಟ ಚರ್ಚೆ ಮಲ್ತಂಡ ಆಪುಂಡ ಆ?
ಸುರುಕೆ ಕಂಜೂಸ್ ಎನ್ನ ಮಗೆ.
ಎನಟ ಅವಲ ಎನಟ ಬಾರ್ಗಿಂಗ್.
ಆ.
ಎನಟ ಬಾರ್ಗಿಂಗ್ ಮಲ್ಪುಂಡು.
ಅಕ್ಕ ದಾದಾಡು ಐಕ್ ಬೇಜಾರುಳ್ಳಾರ ಅಲ್ರೇ ಬರ್ಪುಂಡ.
ಅಲ್ರಿ ನಾಯಿಗ.
ಮಲ್ಲೆಡ್ಡಿ ಉಡ್ಲೆ.
ಜಡೆಗೆ ಹಾಕುದು ಇದು ಉಂಟು, ಇದು ಬೇಡವಾ ನಿಮಗೆ?
ಅಯ್ಯೋ, ನೆಲಟ್ ಚಪ್ಪರ್ ಚಪ್ಪರ್ ಕುಲ್ಲ ಇಲ್ಲಕ ಕುಲ್ಲಾದಿರೆ ನಾನು ಅಲ್ಲಿ ಓಲ್ ಕುಲ್ದ. ಪ್ರೈಸ್ ಹೋಲ್ಸೇಲ್ ರೇಟ್ ಇದಾದರೆ, ಪ್ರೈಸ್ ಹೋಲ್ಸೇಲ್ ರೇಟ್ ಇದಾದರೆ ಇದೆಂತ ಒಂದೊಂದು ಗೆತ್ತಂಕ ನಮ್ಮ ಬಾಕಿದ ಬೆಸ್ಟ್ ಇತ್ತು. ಇದಕ್ಕೆ 350 ಹೋಲ್ಸೇಲ್ ರೇಟ್. ಈಗ ಹೋಲ್ಸೇಲ್ ಆದರೆ?
ಹೋಲ್ಸೇಲ್ ಹೇಳ್ತಾ ಇದ್ದೀನಿ ಸಲ್ಲಿಯ, ಹೋಲ್ಸೇಲ್ ಸಲ್ಲಿಯ. ರಿಟೇಲ್ ಹೋದ್ರೆ 1800 ರೂಪಾಯಿ.
ಇದೊಂದು ಸೇಮ್ ಪೀಸ್.
ಬ್ಲೂ ಕೂಡ ಕೊಡಿ.
ಇದು ಪ್ಯೂರ್ ಕ್ವಾಲಿಟಿ.
ಇದು ಪ್ಯೂರ್ ಸ್ವಲ್ಪ ಮಿಕ್ಸ್ ಬರುತ್ತೆ. ಇದು ಎರಡೇ ಪೀಸ್ ಇರೋದಲ್ಲ.
ಇದು ಎಷ್ಟು? ಎರಡೇ ಪೀಸ್ ಇರುತ್ತೆ.
ನಾ ಏನ
ಪ್ಯೂರ್ ಲಸ್ಸಿ, ಪ್ಯೂರ್ ಲಸ್ಸಿ ಮಲ್ಪುಲ್. ಲಸ್ಸಿ ತುಲೆ ಎಂಚ ಮಲ್ಪುವೇರ್ ಪಂದು.
ಐಕ್ ದಾದ ಪಾಡ್ದಿರ?
ಐಕ್ ದಾಲೇಜ್ಜಿ, ಪ್ಯೂರ್ ಕೊಜಪುಲ ಸಕ್ಕರಲ್ಲ ಆತು ಪ್ಯೂರ್.
ನೀರು ಪಾರ್ದಿದ್ದೀರಾ?
ನೀರು ಚೂರು.
ಚೂರು ನೀರ್ಲ ಪಾಡ್ದೆ ಪಾಡ್ದೆ.
ಪಾಪುಡ್ನೆ ನಾಟ ಬಂತದೆ ಅಕ್ಕ.
ಏನು ಎಕ್ಕಡೆ ಏನು ಮಳ್ಳ ಪೋಯದ ಪಾಡ್ಕೊಂಡ್ ಪೋ.
ಆವಲಿ.
ಆವಮ್ಮ, ನಿನ್ನ ಮೊಬೈಲ್ ಪಾಡ್ಕೋವ.
ಎನ್ನ ಮೊಬೈಲ್.
ನಿಂಗೆ ತಾಕತ್ತಿತ್ತಂಡ ಅವಳು ನಿಂಗೆ ಬಂತು ಮೊಬೈಲ್ ಕಡೆ ಬಿಡ್ತೇನೆ ದುಬೈ ಇಡ್ತು. ಅವೇ ನೀ ಗೆತ್ತವನು ತಾಕತ್ತಿತ್ತು.
ಅಮ್ಮ, ಎಂಗೆ ಚಾಲೆಂಜ್ ಮಾಡಂತಿಲ್ಲ. ಎಂಗ challenge?
Pure lassi.
To me.
Pure cold lassi ಎಂಚ ಉಂಡು ಇನ್ನ? ಅಬ್ಬಾ, ಆಯನ ಒಂದೇ ದಮ್ಮುಗು ಗುಳುಂ ಸ್ವಾಹ.
ಜಾಸ್ತಿ ಮಾಡಿದ್ದೀರಾ? ಹೌದಾ? ಹಾ, ಇನ್ನೊಂದು ಗ್ಲಾಸ್ ಕೊಡಿ. ಉಂಟಮ್ಮ.
ಲಸ್ಸಿ ಲಸ್ಸಿ ತುಂಬಾ ಚೆನ್ನಾಗುಂಟು ಲಸ್ಸಿ.
ಅಲ್ಲ. ಬಲೆ ಪೋಯ್, ಎಂಕುಲು ಪಿದಾಡೊಂದುಲ್ಲ. ಒಂದು ರೂಮ್ ಬಾಯ್ ಬಾಯ್ ಪನ್ಪುನ ಟೈಮ್ ಬರ್ತುಂಡು. ನಾವು ಬ್ಯಾಂಗ್ಳೂರ್ ಬಿಟ್ಟು ಇಲ್ಲದ ಸೇರುನ ಟೈಮ್ ಐತ. ತುಂಬ ಒಂಜಿ ಬೇರೆ ಅವಳು. ಬಲೆ ಎಂತ ಹೋಗ್ತಾ ಹೋಗ್ತಾ ಹೇಳುವ, ಬನ್ನಿ.
ಪೋಯ್ ಬಲೆ ಪೋಯ್.
ಬಲೆ ಪೋಯ್. ಎಂಕುಲು ಕೂಡ ಏರ್ಪೋರ್ಟಿಗೆ ಬತ್ತ.
Take the next left.
ಲಗೇಜ್ಗೋಸ್ಕರ.
ಅಂದ್ ದಾಯಿಗ್ ಪಂಡ ಕೋಡೆ ಎನ್ನ ಅಮ್ಮ ಮಾತ್ರ ಬೈದೆರ್.
In 500
ಇತ್ತೆ ಅಮ್ಮ ಬೊಕ್ಕ ವಿನ್ನು ರಡ್ಡ್ ಜನಲ ಪೋದು ಲಗೇಜ್ ಪತ್ತೊಂದ್ ಬರ್ಪೇರು. ಯಾನ್ ಬರೋಡಾ?
ಬೇಡ, ಅವರಿಬ್ರು ಸಾಕು. ಓ ದಾದಾ ಎಂತ?
ಅವನ ಲಗೇಜ್ ಮಿಸ್ ಆದಿತ್ತು.
ಲಗೇಜ್ ಕೋಡೆ ದಾದಾದಿತ್ತನ್ ಬಂಡ ಆರ್ ಲಗೇಜ್ ಆರ್ನ ಆಕ್ಚುಲಿ ಇಸ್ರೇಲ್ ಹಿಡಿದು ಪಾಡ್ದಿನ ಹೆಜ್ಜಿಗೆ ಫ್ಲೈಟ್ ಹಿಡಿದು ಅಣ್ಣ ಅವು ಏನೋ ಅಂಕಲ್ನ ಮಿಸ್ಕಮ್ಯುನಿಕೇಶನ್ ಆದ ಮಿಸ್ ಆದ ದನ್ನ ಪಾಡ್ದಿನ ಹೆಜ್ಜೆ ಹಾಕು ಲಗೇಜ್. ಅಮ್ಮ ಬತ್ತದ ಏರ್ಪೋರ್ಟ್ ಕಾತೇರ್ ಕಾತೇರ್ಗೆ ಲಗೇಜ್ ಬರ್ಪಿಲ್ಲ. ಅಮ್ಮನ ಲಗೇಜ್ ಹೆಜ್ಜಿ ಬೊಕ್ಕ ಎನ್ಕ್ವೈರಿ ಮಲ್ಪನ ಡಿಪಾರ್ಚರೇ ಆತಜಿ ಲಗೇಜ್. ಬೊಕ್ಕ ಅಂಚ ಇನಿ ಕೂಡ ದುಬೈಡ್ದು ಬರ್ಪಿನ ಫ್ಲೈಟ್ ಹಿಡ್ ಪಾಡ್ದು ಕಡ ಬಿಡ್ತೇವೆ. ಅಂಚಿತ್ತೆ ಕಾಲ್ ಬತ್ತನ. ಅಂಚ ಎಂಕುಲು ಪಿದಾಡ್ದು ಬೈದ ರೂಮ್ ಪೂರ ಚೆಕ್ಔಟ್ ಆತಂಡು. ನನ್ನತ್ತೆ ಲಗೇಜ್ ಪತ್ತೊಂದು ಗಂಟೆ 2 ಗಂಟೆ ಅಂಡ್ ಲಗೇಜ್ ಪತ್ತೊಂದು ಇತ್ತೆ ಪಿದಾಡು ಸೀದಾ ನನ್ನ ಊರು ಅದಾ.
ಅಂದ್.
ಮೋಲ್ತುಲೆ ಸೈದಿನ ಪುನತ ಲೆಕ್ಕ ಆತು ತುಲೆ ಇದೆ. ಇದೆ. ದಾದ ಬೊಡ್ಚಿ?
ಎಂಕ್ ಸುಸ್ತಾತಂಡು.
ಓ, ನಿಕ್ಕು ಸುಸ್ತಾತ, ಎಂಕ್ ತಲ ಆತು ಜಪಗ.
ಫುಲ್ ಡೇ ಇನಿ ಅಂಚಿ ಇಂಚಿ ಅಂಚಿ ಇಂಚಿ ಪೋಪ್ ಪೋತ್ನ ಅವೇ.
ಫುಲ್ ಬಿಸಿ.
ಅಂದ್. ಆ ಬೈದಿರು ಇನಿ.
ನಿನ್ನೆದ್ದು ಲಗೇಜ್ ಮಿಸ್ ಆಗಿತ್ತು. ಇತಿಹಾದ್ ಫ್ಲೈಟ್ ಅಲ್ಲಿ ನಂದು ಲಗೇಜ್ ಬಂದಿರಲಿಲ್ಲ. ಎನ್ನ ಲಗೇಜ್ ಬೈದಿತ್ತು ಜಿಕೋಡೆ. ಇತ್ತೆ ಯಾನ್ ಕೂಡ ಏರ್ಪೋರ್ಟ್ ಬತ್ತದು ಗುಡ್ ಕಂಡೀಷನ್ ಎನ್ನ ಲಗೇಜ್ ಪಿಕಪ್ ಮಲ್ತೆ. ದಾಲ ಪ್ರಾಬ್ಲಮ್ ಆತಜಿ. ಶೋಕ್ ಮಲ್ತದ ಪಿದಾಯ್ ಕಂತದ ಅಕುಲೆ ಕೊರಿಯರ್ ಲಗೇಜ್ ಅಂಚ. ಸೊ ಖುಷಿ ಅಂದ್. ಏನ್ ಎನ್ನದಿತ್ತೆ, ಎನ್ನ ಲಗೇಜ್ ಎಲ್ಲ ಮಿಸ್ ಆಂಡ ದಾದನ ಬಂದು ಎನ್ನದಿತ್ತೆ. ಬ್ಯಾಂಗ್ಳೂರ್ ಬತ್ತದು ಎನ್ನ ಡ್ರೆಸ್ ಪಾಡ್ನ ಪೂರಾ ಬ್ಯಾಗ್ ಕಣತಿತ್ತೆ. ಬಟ್ ಹೆಂಗ್ ಬ್ಯಾಗ್ ತಿಕ್ಕದು ಪೂರೆಲ್ಲ ಹೊಸದ್ ಪರ್ಚೇಸ್ ಮಲ್ತ ಬೊಕ್ಕ ಕೂಡ ಪಾಡೋದು.
ಎಸ್, ಆರ್ನ ಬ್ಯಾಗ್ ಸೇಫ್ ಆದು ಬತ್ತುಂಡು. ಓ, ಈ ಬೈದಿನ?
ಫ್ಲೈಟ್.
ಒಲ್ಪರ್ದು ಬೈದಿನಿ?
ಅವು ಇಸ್ರೇಲ್.
ಅಂದ, ಕಂಗ್ರಾಚುಲೇಷನ್. ಹೋಗ್ಲಿ ಹೋಗ್ಲಿ.
ದೊಡ್ಡ ದೊಡ್ಡ ಬ್ಯಾಗ್.
ಇತ್ತೆ ಎಂಕಲ್ ಬಯ್ಯ ಆಂಡ್. ಬಯ್ಯ ಪಂಡೆತ್ತೆ ನೈಟ್ ಒಂಜಿ 9:30 10 ಗಂಟೆ ಆಂಡ್. ಎಂಕಲ್ ಇತ್ತೆ ದಾದಾಂಡಲ ಒಂಜಿ ತಿಂದು ಮುಲ್ತುಡ್ದು ಪಿದಾಡ್ಗ ಬಂದು ಬ್ಯಾಂಗ್ಳೂರ್ ಸಿಟಿ ದಾಂಟುದು ಬತ್ತದು.
ಒಂಜಿ ಹೋಟೆಲ್.
ಹೋಟೆಲ್ ಕುಲೊಂದು ಕುಲುದು ವೆಯ್ಟ್ ಮಲ್ತೊಂದುಲ್ಲ, ಏನು ಆರ್ಡರ್ ಮಲ್ಪೊಂದು. ವಿನೀಶಿಗೆ ಮಸ್ತ್ ತರೆ ಬೇನೆ ಆಯಾಗ ಜರ್ನಿ ಮಲ್ತು ಮಲ್ತದ್ದು. ಸೊ ಆಯ ಕಾಫಿ.
ಆಯೆ ಕಾಫಿ. ಈಗ ಕಾಫಿ ಆರ್ಡರ್ ಮಲ್ತ. ಬೊಕ್ಕ ಈರ್?
ಯಾನ್ ತೂಪಿನ್.
ಸದ್ಯದ
ದಾದೊಂಡು ಮೆನು ಬಂದು.
ಸಾರಿ ತೂಲು.
ನಲ್ಲ ಬೆಂಗಳೂರು ಬೈದನ್, ಬೆಂಗಳೂರು ಬತ್ತದಲ್ಲ ಸ್ಪೆಷಲ್ ಉಂಡ ಬಂತು.
ಸದ್ಯಗ ಉಡುಪಿ ವೈಭವ್ ಹೋಟೆಲ್ಗೆ ಬೈದ, ಫ್ರೆಶ್ ಹೋಟೆಲ್.
Fresh hotel.
And clean and neat ಉಂಟು.
ಬರೀಟ್ ಮಾತ್ರ ಒಂದುಂಡು ನಾನ್ ವೆಜ್ ಹೋಟೆಲ್ ಎತ್ತ ಬರಿತ ಬಿಲ್ಡಿಂಗ್ ಆಯ್ತಾ ಬರಿಕೆ.
ಉಡುಪಿ ವೈಭವ್ ಬಾರಿ ಶೋಕ್ದ ಹೋಟೆಲ್, ಕ್ಲೀನ್ ಅಂಡ್ ನೀಟ್ ಉಂಡು.
ಬೈದೆ.
ಎಂಕಲ್ ಫಸ್ಟ್ ಫ್ಲೋರ್ ಬೈದ.
ಅಂದ ತೂಲೆ, ಹೋಟೆಲ್ ಎಂಚ ಉಂಡು. ಹಾಯ್ ಫ್ರೆಂಡ್ಸ್, ಫೈನಲಿ ಎಂಕುಲು ಇಲ್ಲಗು ಮುಟ್ಟುದ. ಮುಟ್ಟುದು ಎಂಕುಲು ಡ್ರೆಸ್ ಚೇಂಜ್ ಮಲ್ತು ಫ್ರೆಶ್ ಅಪ್ ಪೂರ ಆಂಡ್. ದಾದ ಒಂಜಿ 12 ಗಂಟೆಗ ಅಲ್ಪರ್ದು ಪಿದಾರ್ದ ಎಂಕುಲು ಮಧ್ಯರಾತ್ರಿ.
ಅಂಕಲ್ 5:30 ಬತ್ತೆ. ಅನ್ನ ಪಾಪ ಒಂಜಿ ಮಿನಿಟ್ಲ ಬ್ರೇಕ್ ಉಂಟುಜಿ.
ಅಂದ್.
ಆತ್ ಆತ್ ಸ್ಪೀಡ್ ಡ್ರೈ ಸ್ಪೀಡ್ ಅತ್ತೆ ಡ್ರೈವಿಂಗ್ ಮಲ್ತದ. 5:30ಗೆ ಎಂಕೆನ್ ಸೇಫ್ ಅತ್ಕೊಂಡ್ ತೆತ್ತು ಬುರ್ತೆ.
ಅಂದ್, ಬಾರಿ ಹೆವಿ ಡ್ರೈವರ್ ಆರು. ಇತ್ತೆ ರೆಸ್ಟ್ ಮಲ್ತೊಂದುಲ್ಲೆರ್.
ಇತ್ತೆ ಎಂಕೆನ ವಿಡಿಯೋ ಎಂಡ್ ಮಲ್ಪನ ಟೈಮ್ ಬರ್ತನ. ಲಗೇಜ್ ಅನ್ಲಾಕ್ ಅಮ್ನ ವಿಡಿಯೋನ ನೆಕ್ಸ್ಟ್ ಟೈಪ್.
ಲಗೇಜ್ ಅನ್ಬಾಕ್ಸ್ ಮಲ್ಪರೆ ಉಂಡು. ಅವೇನ ನೆಕ್ಸ್ಟ್ ವಿಡಿಯೋ ನಿಕ್ಲೆಗ್ ತುಜ್ಪಾವ.
Bye bye.
Bye bye.